ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕನ್ನಡ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಿಲುಕಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವಂಥ ನಟ ದರ್ಶನ್ ಪ್ರತಿಯೊಂದು ದಿನವೂ ಕೂಡ ಕಷ್ಟದ ದಿನವಾಗಿದೆ. ಒಮ್ಮೆ ಸ್ಟಾರ್ ನಟನಾಗಿ ಎಂದೇ ಮಿಂಚಿದ್ದ ದರ್ಶನ್ ಅಂದರೆ d boss, ನಮ್ಮ ನಿಮ್ಮೆಲ್ಲರ d boss ಈಗ ಜೈಲಿನಲ್ಲಿ ಕಂಬಿಗಳ ಹಿಂದೆ ಕತ್ತಲೆಯ ಜೀವನ ನಡೆಸ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ ಸ್ನೇಹಿತರೆ. ಏನಪ್ಪ ಅಂದರೆ, ಇದೀಗ ಜೈಲು ಸೇರಿದ 78 ದಿನಗಳ ಬಳಿಕ ಇಂದು ಕೋರ್ಟ್ ವಿಚಾರಣೆಗೆಂದು ದರ್ಶನ್ ಜೈಲಿನಿಂದ ಹೊರಗೆ ಬರ್ತಾ ಇದ್ದಾರೆ. ಹಾಗಿಟ್ಟ ನಟ ದರ್ಶನ್ ಕೇಸ್ ಏನಾಗಲಿದೆ, ಶೀಘ್ರದಲ್ಲಿ ದರ್ಶನ್ ಹೊರ ಬರ್ತಾರೆ ಅಂತ ತಿಳಿಯಲು ಈ ವಿಡಿಯೋನ ಲೈಕ್ ಕೊಟ್ಬಿಟ್ಟು ವಿಡಿಯೋಗೆ ನಿಮ್ಮ ಫ್ರೆಂಡ್ಸ್ಗೆ, d boss ಫ್ಯಾನ್ಸ್ಗೆ ಇದು ವಿಡಿಯೋನ ಶೇರ್ ಮಾಡಿ ಆ್ಯಂಡ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಆ್ಯಂಡ್ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಏನಪ್ಪ ಅಂದರೆ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನಂದರೆ ಆಗಿರುವಂಥ ನಟ ದರ್ಶನ್ಗೆ ಇದು ಬೆಕ್ಕಡೆ ಆಗಿದೆ. ಏನಂದರೆ, ಹಾಸಿಗೆ ದಿಂಬು ಸೌಲಭ್ಯ ಇಲ್ಲದೆ, ಸೂರ್ಯನ ಬೆಳಕು ಕೂಡ ಇಲ್ಲದೆ ನಟ ದರ್ಶನ್ ಅವರು ಜೈಲಿನಲ್ಲಿ ವಾಸ ಮಾಡುತ್ತಿದ್ದಾರೆ. ಏನಂದರೆ, ಕೋರ್ಟ್ ನಟ ದರ್ಶನ್ ಅವರು ಕೋರ್ಟ್ ಮೇಲೆಟ್ಟಿದ್ದರೂ ಕೂಡ ಬಿಸಿಲಿಗೆ ಹೋಗುವ ಅವಕಾಶ ಕೂಡ ಸಿಕ್ಕಿರಲಿಲ್ಲ. ಇದೀಗ ಜೈಲು ಸೇರಿದ 78 ದಿನಗಳ ಬಳಿಕ ಇಂದು ಕೋರ್ಟ್ ವಿಚಾರಣೆಗೆ ದರ್ಶನ್ ಜೈಲಿನಿಂದ ಹೊರ ಬಂದಿದ್ದಾರೆ. ಅಂದರೆ 2 ತಿಂಗಳಿಗಿಂತ ಹೆಚ್ಚು ಸಮಯದ ಬಳಿಕ ನಟ ದರ್ಶನ್ಗೆ ಇದೀಗ ಸೂರ್ಯ ದರ್ಶನ ಆಗಿದೆ. ಸುಪ್ರೀಂ ಕೋರ್ಟ್ ಜಾಮೀನು ರದ್ದು ಮಾಡಿದ ನಂತರ ಆಗಸ್ಟ್ 14ರಂದು ದರ್ಶನ್ ಜೈಲು ಸೇರಿದ್ರು. ಆಗ ನ್ಯಾಯಾಧೀಶರು ಆರೋಪಿಗೆ ಯಾವುದೇ ವಿಶೇಷ ಸೌಲಭ್ಯ ನೀಡಬಾರದಂತ ಹೇಳಿ ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದ್ದಾರೆ. ಆದರೆ ನಂತರ ದರ್ಶನ್ ಒಂದೇ ಕೋಣೆಯಲ್ಲಿ ಬಂದಿ ಆಗಿದ್ರು. ಅಂದರೆ ಇನ್ನು ದರ್ಶನ್ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ ಹೇಳಿ ಕೋರ್ಟ್ ಮೊರೆ ಹೋಗಿದ್ರು. ಆದರೆ ಕಾನೂನು ಪ್ರಾಧಿಕಾರ ಸದಸ್ಯರು ಜೈಲು ಪ್ರಶ್ನೆಗೂ ಕೂಡ ಹೋಗಿದ್ರು. ಅಕ್ಟೋಬರ್ 29ರಂದು ತೀರ್ಪು ಹೊರಬಿದ್ದಾಗ ದರ್ಶನ್ಗೆ ಕೆಲ ಬಟ್ಟೆಗಳು ನೀಡಲು ಸೂಚನೆ ನೀಡಿದರು. ಆದರೆ ಬಿಸಿಲಿಗೆ ಹೋಗಲು ಅನುಮತಿ ಕೂಡ ನೀಡಿರಲಿಲ್ಲ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ಇಂದು ದರ್ಶನ್ ಹಾಗೂ ಇತರ ಆರೋಪಿಗಳಿಗೆ ಕೋರ್ಟ್ ವಿಚಾರಣೆ ನಡೆಯಲಿದೆ. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೋಷಾರೋಪ ನಿಗದಿಯ ಹಂತ ಆರಂಭವಾಗಲಿದ್ದು, 17 ಆರೋಪಿಗಳು ಕೂಡ ಕೋರ್ಟ್ ಹಾಜರಂತೆ ಕಡ್ಡಾಯವಾಗಲಿದೆ ಸ್ನೇಹಿತರೆ. ಏನಪ್ಪ ಸ್ನೇಹಿತರೆ ಅಂದರೆ, 78 ದಿನಗಳ ಬಳಿಕ ಜೈಲಿನ 4 ಗೋಡೆಗಳ ಇದ್ದರೂ ದರ್ಶನ್ ಈಗ ಹೊರ ಬರ್ತಾ ಇದ್ದಾರೆ ನಮ್ಮ ನಿಮ್ಮ ದರ್ಶನ್ ಅವರು. ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಏನು ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಆ್ಯಂಡ್ ಯಾರು d boss ಫ್ಯಾನ್ಸ್ ಇದ್ದೀರಾ ಅವರ ಎಲ್ಲ ವಿಡಿಯೋನ ಶೇರ್ ಮಾಡಿಬಿಟ್ಟು ಅವರಿಗೆ ಕೂಡ ವಿಡಿಯೋನ ತಿಳಿಸಿ ಅಂತ ಹೇಳ್ತಾ, ಆ್ಯಂಡ್ ಮತ್ತು ಏನೇ ಅಪ್ಡೇಟ್ ಬಂದರೂ ನಾನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ದಯವಿಟ್ಟು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ನ All ಮಾಡ್ಕೊಳ್ಳಿ.